ಒಂದು ಸಲ ಸ್ಕೂಲ್ನ್ಯಾಗ ಟೀಚರು ಪಾಠ ಮಾಡಕತ್ತಿದ್ರಂತ್ರಿ. ಪಾಠ ಮಾಡುವಾಗ ಮ್ಯಾಥ್ಸ್ ಹೇಳಕತ್ತಿದ್ರಂತ. ಮ್ಯಾಥ್ಸ್ ವಿಷಯ ಬಂದಾಗ ಲೆಕ್ಕದ ವಿಷಯ ಬಂತಂತ. ಹಾಗಾಗಿ ಅವರು ಸಂಖ್ಯೆಗಳನ್ನು ಬರೆದ್ರಂತ. ಇಲ್ಲಿ ಏನು ಬರೆದ್ರು? ಎಂಟು, ಎಂಟನ್ನು ಬರೆದ್ರಂತ್ರಿ. ಎಂಟು ಬರೆದು ಎಲ್ಲ ವಿದ್ಯಾರ್ಥಿಗಳನ್ನು ಕೇಳಿದ್ರಂತ, ವಿದ್ಯಾರ್ಥಿಗಳೇ, ಎಂಟನ್ನು ಎರಡು ಭಾಗವನ್ನಾಗಿ ವಿಂಗಡಿಸಿದಾಗ ಎಷ್ಟರ ಎರಡು ಗುಂಪುಗಳಾಗ್ತಾವು ಅಂತ ಕೇಳಿದ್ರಂತ್ರಿ. ಆವಾಗ ಎಲ್ಲರೂ ಒಂದೊಂದು ಹೇಳಿದ್ರಂತ. ಆಪ್ಷನ್ಸು ಕೊಟ್ಟಿದ್ರಂತ ಇಲ್ಲೇ, ಒಂದು, ಎರಡು, ಮೂರು, ನಾಲ್ಕು ಅಂತ ಆಪ್ಷನ್ಸ್ ಕೊಟ್ಟಿದ್ರಂತ. ಆವಾಗ ಎಲ್ಲರೂ ಒಂದೊಂದು ಹೇಳಿದ್ರಂತ. ಒಬ್ಬರು ಒಂದು, ಎರಡು, ಮೂರು, ನಾಲ್ಕು ಅಂತ ಬಾಯಿ ಬಂದಿದ್ದ ಉತ್ತರವನ್ನು ಹೇಳಿದ್ರಂತ. ಆವಾಗ ಆ ಶ್ಯಾಮ ಅನ್ನುವವ ಸುಮ್ಮನೆ ಕುಂತಿದ್ನಂತ್ರಿ. ಅವ್ನು ಎಬ್ಸಿದ್ರಂತ ಟೀಚರು, ಲೇ ಶ್ಯಾಮ, ಹೇಳು, ಎಂಟನ್ನ ಅರ್ಧ ಭಾಗವನ್ನಾಗಿ ಮಾಡಿದ್ರೆ ಎಷ್ಟರ ಎರಡು ಗುಂಪಾಗ್ತಾವು ಹೇಳು ಅಂದ್ರಂತ. ಅದಕ್ಕೆ ಅವ ಸೈಲೆಂಟಾಗಿ ಎದ್ದು ನಿಂತನಂತ್ರಿ. ಎದ್ದು ನಿಂತು, ಟೀಚರ, ಆ ನಾಲ್ಕು ಉತ್ತರ ತಪ್ಪದವ್ರಿ, ನಾ ಕರೆಕ್ಟ್ ಹೇಳ್ತೀನಿ ರೀ ಅಂತ. ಹಾಂ, ಹೇಳ ಹಂಗಾರ, ನನ್ಕಿಂತ ನೀನು ಶಾಣೆ ಇದೇನೆ, ಹೇಳ ಅಂದ್ರಂತ. ಅವಾಗ ಅವ ಹೇಳಿದ್ನಂತ್ರಿ, ಎಂಟನ್ನು ಅಡ್ಡವಾಗಿ ಭಾಗ ಮಾಡಿದಾಗ ಎರಡು ಪೂಜೆ ಹಾಕೋರಿ, ಲಂಬವಾಗಿ ಕತ್ತರಿಸಿದಾಗ ಮೂರು ಮೂರು ಆಗ್ತಾವ್ರಿ ಅಂತ ಹೇಳಿದ್ನಂತ್ರಿ. ಅಡ್ಡವಾಗಿ ಕತ್ತರಿಸಿದಾಗ ಜೀರೋ ಜೀರೋ ಆಗತ್ರಿ, ಎರಡು ಪೂಜೆ ಆಗ್ತಾವ. ಲಂಬವಾಗಿ ಕತ್ತರಿಸಿದಾಗ ಮೂರು ಮೂರು ಆಗತ್ರಿ ಟೀಚರ, ಎರಡು ಉತ್ತರ ಅದಾವ್ರಿ, ಅದಕ್ಕೆ ಒಂದ ಉತ್ತರ ಇಲ್ರಿ ಅಂತ ಹೇಳಿದ್ನಂತ್ರಿ.